ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ಆರ್ ಬಿ ಐದ ಎಂ ಪಿ ಸಿ ಮೀಟಿಂಗ್ ಇತ್ತ. ಎಂ ಪಿ ಸಿ ಮೀಟಿಂಗ್ನಾಗ twenty five basis point repo ರೇಟನ್ನು cut ಮಾಡ್ತಾರಂತ ಎಲ್ಲಾರ್ದು ಅನುಮಾನ ಇತ್ತ. ಅದೇ ಥರ ಆರ್ ಬಿ ಐ ಗವರ್ನರ್ ಅವರನ್ನು ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ರೆಪೋ ರೇಟನ್ನು ಕಡಿಮೆ ಮಾಡಿರ. ವೀಕ್ಷಕರೇ, ಇದು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ ಆತ. ಅಂದ್ರೂ ನೀವು ನೋಡಿರ್ಬೋದು ವೀಕ್ಷಕರು, ಇವತ್ತು ಮಾರ್ಕೆಟ ಬಿದ್ದನ ಕ್ಲೋಸಿಂಗ್ ಕೊಟ್ಟೈತಿ. ಅನಾನ ಈ ಥರ ಆಗಾಕ ಮೇನ್ ರೀಸನ್ ಏನಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ ನೋಡ್ರಿ, ಇದ ರೆಪೋ ರೇಟ ಐದು ವರ್ಷಲಿ ಕಮ್ಮಿ ಮಾಡಿರ. ಅದು ಹೊಸ ಗವರ್ನರ್ ಅವ್ರು ಮಾಡಿರ. ಅವ್ರ ಹೆಸರು ಏನಂತಂದ್ರೆ ವೀಕ್ಷಕರೇ, ಸಂಜಯ್ ಮಲ್ಹೋತ್ರಾ ಅವರ. ವೀಕ್ಷಕರೇ ನೋಡ್ರಿ, ಇವತ್ತು ನಮ್ಮ Nifty zero point one eight percentage ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು zero point four four percentage ಬಿದ್ದೈತಿ. ಸೆನ್ಸೆಕ್ಸ್ ನೋಡ್ಬೋದು zero point two five percentage ಬಿದ್ದೈತಿ. ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ, ಒಂದನೇದು ವೀಕ್ಷಕರೇ ಪ್ರಾಫಿಟ್ ಬುಕ್ಕಿಂಗ್ ಬಂತಿವತ್ತ. ಎರಡನೇ ರೀಸನ್ ಏನಂತಂದ್ರೆ, ನಮ್ಮ ದೇಶದ ಜಿ ಡಿ ಪಿ ಗ್ರೋತ್ ವೀಕ್ಷಕರೇ ಭಾಳ ಸ್ಲೋ ಫೋರ್ಕಾಸ್ಟನ್ನು ಮಾಡ್ಯಾರ. ಅದ ಕಾರಣ ವೀಕ್ಷಕರೇ ಈ ಥರ ಬೀಳತೈತಿ ಅಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ ಎಲ್ಲಕ್ಕಿಂತ ಬೆಸ್ಟ್ ಇನ್ಫ್ಲೇಷನ್ದ ಫೋರ್ಕಾಸ್ಟ್ ಭಾಳ ಚಲೋ ಮಾಡ್ಯಾರ. ನೋಡ್ಬೋದು ವೀಕ್ಷಕರೇ, ಎಫ್ ವೈ ಟ್ವೆಂಟಿ ಫೈವ್ನಾಗ ಅಂತಂದ್ರೆ ಈ ಫೈನಾನ್ಷಿಯಲ್ ಇಯರ್ನಾಗ ಫೋರ್ ಪಾಯಿಂಟ್ ಏಯ್ಟ್ ಪರ್ಸೆಂಟೇಜ್ ಇರ್ಬೋದು ಅಂತಂದಾರ. ಮತ್ತು ಎಫ್ ವೈ ಟ್ವೆಂಟಿ ಸಿಕ್ಸ್ನಾಗ ಸಿ ಪಿ ಐ ನೋಡ್ಬೋದು ವೀಕ್ಷಕರೇ, ಫೋರ್ ಪಾಯಿಂಟ್ ಟೂ ಪರ್ಸೆಂಟೇಜ್ ಇರ್ಬೋದು ಅಂತ ಅನುಮಾನವನ್ನು ಹಚ್ಚಾರ. ಇನ್ಫ್ಲೇಷನ್ ಕಂಟ್ರೋಲ್ನಾಗ ಇರ್ತೈತೆ ವೀಕ್ಷಕರೇ ಈ ವರ್ಷ ಅಂತ ಆರ್ ಬಿ ಐ ಅನ್ನತ್ತಾರ. ಅನಾನ ವೀಕ್ಷಕರೇ, ಈ ಸಲ ವಸ್ತುಗಳ ಬೆಲೆ ಅಷ್ಟೇನು ಹೆಚ್ಚಾಗಂಗಿಲ್ಲ ಅಂತ ನನಗೂ ಪರ್ಸ್ನಲಿ ಅನಿಸ್ತೈತಿ. ನೋಡ್ರಿ, ಇದ ರೆಪೋ ರೇಟ್ ಕಡಿಮೆ ಮಾಡಿದ್ರಿಂದ ಭಾಳ ಚಲೋ. ಯಾಕಂತಂದ್ರೆ ಇದರಲ್ಲೇ ಜನರಿಗೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಮ್ಯಾಗ ಹೋಮ್ ಲೋನ್ ಮತ್ತು ವೀಕ್ಷಕರೇ ಹಲವಾರು ಲೋನ್ಗಳು ನಿಮ್ಗೆ ಕಡಿಮೆ ಇಂಟ್ರೆಸ್ಟ್ ಮ್ಯಾಗ ಸಿಗ್ತಾವ. ಅದ್ರಲ್ಲಿ ಕಂಪ್ನಿಗಳಿಗೂ ಪ್ರಾಫಿಟ್ ಆಗ್ತೈತಿ. ಕಂಪ್ನಿಗಳಿಗೆ ಯಾವ ಥರ ಅಂತಂದ್ರೆ, ಕಂಪ್ನಿಗಳನ್ನು ಕೆಪೆಕ್ಸ್ ಮಾಡೋದಿತ್ತಂದ್ರೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಮ್ಯಾಗ ಸಾಲ ಸಿಗ್ತೈತಿ ವೀಕ್ಷಕರೇ. ಅದರಲ್ಲಿ ಕಂಪ್ನಿಯನ್ನು ಬೆಳೆಸ್ಬೋದ. ಮತ್ತು ಸಾಮಾನ್ಯ ಜನರು ವೀಕ್ಷಕರೇ ಮನಿ ಗಿನಿ ತೊಳೋದಿರ್ತೈತಿ, ಕಡಿಮೆ ಇಂಟ್ರೆಸ್ಟ್ ರೇಟ್ ಮ್ಯಾಗ ಸಾಲ ಸಿಗತೈತಂತ ಕಡಿಮೆ ಇಂಟ್ರೆಸ್ಟ್ ರೇಟ್ ಮ್ಯಾಗ ವೀಕ್ಷಕರೇ ಸಾಲ ತೊಗೊಂಡ ಮನಿ ಕಾರ್ಗಳನ್ನ ಬೈ ಮಾಡ್ತಾರೆ. ಅದ್ರಲ್ಲಿ ಕಂಪ್ನಿಗಳಿಗೂ ಲಾಭ ಆಗ್ತೈತಿ. ಇದ ಕಾರಣ ವೀಕ್ಷಕರೇ ಸ್ಟಾಕ್ ಮಾರ್ಕೆಟಿಗೆ ಒಂದು ಪಾಸಿಟಿವ್ನ ಐತಿ. ಇವತ್ತು ಬಿದ್ದೈತಿ, ಬಟ್ ಲಾಂಗ್ ಟರ್ಮ್ನಾಗ ವೀಕ್ಷಕರೇ ಇದು ಒಂದು ಚಲೋನ ಐತಿ ನ್ಯೂಸ್ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇವತ್ತು ಆರ್ ಬಿ ಐದವರ ಸ್ಟ್ಯಾನ್ಸ್ ನ್ಯೂಟ್ರಲ್ನ ಇಟ್ಟಾರ ಅಂತಂದ್ರೆ ಏನಂತ ತಿಳ್ಕೊರಿ ವೀಕ್ಷಕರೇ. ಈಗೇನು ಇಪ್ಪತ್ತೈದು basis point interest rate cut ಮಾಡಿರಲ್ಲ ರೀ, ಮುಂದೂ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತೀನಂತ ಏನು ಹೇಳಿಕೆ ಕೊಟ್ಟಿಲ್ಲ. ಅವ್ರು ಏನಂದಾರಂತಂದ್ರೆ, ಅವಾಗ ನಮ್ದು ಮಾರ್ಕೆಟ್ ಕಂಡೀಷನ್ ಯಾವ ಥರ ಇರ್ತೈತಿ, ಅವಾಗ ನಮ್ಮ ದೇಶದ ಎಕನಾಮಿ ಯಾವ ಥರ ಇರ್ತೈತಿ, ಅದನ್ನು ನೋಡಿ ನಾ ಅವಾಗ ಡಿಸಿಷನನ್ನು ತೊಗೋತೇನಂತನೂ ಹೇಳ್ಯಾರ. ಅದ ಕಾರಣನೂ ಮಾರ್ಕೆಟ ಬಿದ್ದೈತೆ ಅನ್ಬೋದು. ಮಾರ್ಕೆಟ್ಗೆ ಯಾವಾಗನೂ ಅತಿ ಆಸೆ ಇರ್ತೈತೆ ವೀಕ್ಷಕರೇ. ಅದ ಕಾರಣ ಮುಂದೂ ಕಡಿಮೆ ಆಗ್ತೈತೆ ಅಂತ ಎಲ್ಲ ಮತ್ತು ಮಾರ್ಕೆಟ್ಗೆ ಅನುಮಾನ ಇತ್ತ. ಮುಂದೆ ಅವ್ರೇನು ಹೇಳಿಲ್ಲ, ಮುಂದಿಂದೇನು ಮುಂದಿನ ಪರಿಸ್ಥಿತಿ ನೋಡಿ ನಾ ಮಾಡ್ತೇನೆ ಅಂತ ಹೇಳ್ಯಾರ. ಅದ ಕಾರಣನೂ ಮಾರ್ಕೆಟ್ ಇವತ್ತು ಬಿದ್ದೈತೆ ಅಂತ ನಾವು ಅನ್ಬೋದ. ವೀಕ್ಷಕರೇ, ಓವರ್ ಆಲ್ ಇದು ಚಲೋನ ಐತಿ. ಶಾರ್ಟ್ ಟರ್ಮ್ನಾಗ ಈಗ ಬಿದ್ದೈತೆ ಮಾರ್ಕೆಟ್, ಬಟ್ ಲಾಂಗ್ ಟರ್ಮ್ನಾಗ ಚಲೋನ ಐತೆ ಅನ್ನೋದು. ಮೇನ್ ಅಂತಂದ್ರೆ ಇನ್ಫ್ಲೇಷನ್ ವೀಕ್ಷಕರೇ ನಮ್ಮ ದೇಶದ ಕಂಟ್ರೋಲ್ನಾಗ ಬರತೈತಿ, ರುಪೀಸನ್ನು ಡೆಪ್ರಿಷಿಯೇಟ್ ಆಗತೈತಿ, ಅದು ಒಂದು ಪಾಯಿಂಟ್ ಆಗ್ತೈತಿ ವೀಕ್ಷಕರೇ. ಅದ್ರ ಸಂಬಂಧನೂ ನಾವು ಒಂದು ವಿಡಿಯೋ ಮಾಡೇನಿ, ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಅಥವಾ I button ಬರತೈತಿ, ಆ ವಿಡಿಯೋನು ಹೋಗಿ ನೋಡ್ಬೋದು ರುಪೀಸ್ ಆಗಿ ಬೀಳತೈತೆ ಅಂತ. ಇದೆಲ್ಲ ನೋಡ್ರಿ ವೀಕ್ಷಕರೇ, ಚಲೋನೇ ಸ್ಟಾಕ್ ಮಾರ್ಕೆಟ್. ಏನು ಹೆಚ್ಚು ಅನ್ಸಾಕ್ ಹೋಗ್ಬೇಡ್ರಿ. ಈ ವಿಡಿಯೋ ಚಲೋ ಅನ್ಸೇಳಿ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.